ಪ್ರೀತಿಯ ವೀಕ್ಷಕರೇ, guest ಫ್ಯಾಕಲ್ಟಿಗೆ ಅಪ್ಲೈ ಮಾಡಿರ್ತಕ್ಕಂಥವ್ರು merit list ನ ಈಗ ನೋಡ್ಬೋದು. ಏನು DCE merit list ಅನ್ನ ಅನೌನ್ಸ್ ಮಾಡಿದೆಯೋ ಆ merit list ಅನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಪರ್ಸೆಂಟೇಜ್ ಎಷ್ಟು, ಯಾವ ಪರ್ಸೆಂಟೇಜ್ ಅಲ್ಲಿ ನೀವಿದ್ದೀರಿ, ಅಥವಾ ನೀವೇನಾದ್ರೂ ಕೌಂಟ್ ಮಾಡಿರೋ ಪರ್ಸೆಂಟೇಜ್ಗೂ ಅವ್ರು ಕೊಟ್ಟಿರೋ ಪರ್ಸೆಂಟೇಜ್ಗೂ ವ್ಯತ್ಯಾಸ ಇದೆಯಾ, ಇದನ್ನ ನೀವು ನೋಡ್ಕೋಬಹುದು. ಅದಕ್ಕಾಗಿ 9ನೇ ತಾರೀಕು ಲಾಸ್ಟ್ ಆದ್ಮೇಲೆ 10ನೇ ತಾರೀಕು ಸೆಪ್ಟೆಂಬರ್ 2024 merit list ಅನ್ನ ವೆಬ್ಸೈಟ್ ಅಲ್ಲಿ ಅವರು ಬಿಡುಗಡೆ ಮಾಡಿದ್ದಾರೆ. ನೀವೇನಾದ್ರೂ ಇನ್ನೂ ಆ merit list ಅನ್ನ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಈಗ ಹೇಗೆ ಅದನ್ನ ಡೌನ್ಲೋಡ್ ಮಾಡ್ಕೋಬೇಕು, ಹೇಗೆ ನೋಡ್ಬೇಕು ಅಂತಕ್ಕಂಥದ್ದನ್ನ ಹೇಳ್ಕೊಡ್ತೇನೆ. ಆ ಮುಖೇನ ನೀವು ಹೋಗಿ ನೋಡಿ ನಿಮ್ಮ ಪರ್ಸೆಂಟೇಜ್ ಎಷ್ಟು ಬರ್ತಾ ಇದೆ, merit list ಅಲ್ಲಿ ನೀವು ಯಾವ ಲೆವೆಲ್ ನಲ್ಲಿ ಇದ್ದೀರಿ, ನಿಮ್ಗೆ ಏನಾದ್ರೂ guest faculty ಸಿಗೋ ಚಾನ್ಸಸ್ ಇದೆಯಾ ಅಥವಾ ಇಲ್ವಾ, ಈ ತರದ ಅನಾಲಿಸಿಸ್ ಅನ್ನ ಸೆಲ್ಫ್ ಆಗಿ ನೀವೇ ಮಾಡ್ಕೋಬಹುದು. ಆ ದಿಸೆಯಿಂದಾಗಿ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ. ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಹೇಗೆ ಅದನ್ನ ಡೌನ್ಲೋಡ್ ಮಾಡ್ಕೋದು ಅಂತಕ್ಕಂಥದ್ದನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವ್ಯೂವರ್ಸ್ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ವಿಡಿಯೋ ನೋಡಿದ್ರೆ ನನಗೆ ಸಪೋರ್ಟ್ ಮಾಡ್ದಾಗುತ್ತೆ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಮುಖೇನ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ. ನೀವು ಕೂಡ ಆ ವಿಡಿಯೋಗಳನ್ನ ಮಿಸ್ ಮಾಡ್ಕೊಳ್ದೇನೆ ನೋಡ್ಬೋದು. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಹೀಗೆ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಯೂಸ್ವಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ತೀರಿ, ಹಾಗೆ ಓಪನ್ ಮಾಡ್ಕೊಳ್ಳಿ. ನೀವು ಇದನ್ನ ಮೊಬೈಲ್ ಅಲ್ಲಾದ್ರೂ ನೋಡ್ಬೋದು ಅಥವಾ ಲ್ಯಾಪ್ಟಾಪ್ ಅಲ್ಲಾದ್ರೂ ನೋಡ್ಬೋದು. ಕ್ರೋಮ್ ಬ್ರೌಸರ್ಗೆ ಹೋಗಿ ಅಲ್ಲಿ DCE ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ಈ ತರ ಪೇಜು ಓಪನ್ ಆಗುತ್ತೆ. ನೆಕ್ಸ್ಟ್ ಈ ಫಸ್ಟ್ ಒನ್ ನ ಕಾಲೇಜು ಶಿಕ್ಷಣ ಇಲಾಖೆ ಫಸ್ಟ್ ಒನ್ ನ ಸೆಲೆಕ್ಟ್ ಮಾಡಿ ವೆಯ್ಟ್ ಮಾಡಿ. ಸರ್ವರು ಏನಾದ್ರೂ ಬಿಸಿ ಇದ್ರೆ ಓಪನ್ ಆಗಲ್ಲ. ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಲಾಸ್ಟ್ ಟೈಮ್ ಹೇಳಿದ್ದೀನಿ, ನೀವೇನಾದ್ರೂ ಈ ತರ ಪೇಜ್ ಅನ್ನ ಟೈಪ್ ಮಾಡಿ ತೆಗೆದುಕೊಳ್ಳಕ್ಕಾಗಲ್ಲ ಅಂತ ಹೇಳಿದ್ರೆ ನನ್ನ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಲಿಂಕ್ ನ ಕೊಟ್ಟಿರ್ತೀನಿ. ಅದನ್ನ ಕ್ಲಿಕ್ ಮಾಡೋ ಮೂಲಕ ನೀವು ನೇರವಾಗಿ ಈ ಒಂದು ಪೇಜ್ಗೆ ಬರ್ಬೋದು. ಇಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 24-25 ಇದೆ, ಇಲ್ಲಾದ್ರೂ ಕ್ಲಿಕ್ ಮಾಡ್ಬೋದು. ಅಥವಾ ಇಲ್ಲಿ ಕೆಳಗಡೆ ಬಂದು ಆನ್ಲೈನ್ ಸೇವೆಗಳಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 24-25 ಇಲ್ಲಾದ್ರೂ ಕ್ಲಿಕ್ ಮಾಡ್ಬೋದು. ನಾನಿಲ್ಲಿ ಕ್ಲಿಕ್ ಮಾಡ್ತಾ ಇದ್ದೀನಿ. ಸರ್ವರು ಬಿಸಿ ಇದ್ರೆ ಸ್ವಲ್ಪ ಲೇಟ್ ಆಗಿ ಓಪನ್ ಆಗುತ್ತೆ, ವೆಯ್ಟ್ ಮಾಡಿ.
ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಅಪ್ಲಿಕೇಶನ್ ಹಾಕಿದಾಗ ಹೇಗೆ ಕಾಣಿಸ್ತಿತ್ತೋ ಹಾಗೆ ಕಾಣಿಸುತ್ತೆ. ಇಲ್ಲಿಗೆ ನೋಡಿ, 24-25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ 30/8ರಲ್ಲಿ ಒಂದು ನೋಟಿಫಿಕೇಶನ್ ಆಯ್ತಲ್ಲ, ಈ ನೋಟಿಫಿಕೇಶನ್ ಡೀಟೇಲ್ಸ್ ನೋಟಿಫಿಕೇಶನ್ ಆಯ್ತಲ್ಲ, ಇದು ಸಿಗುತ್ತೆ. ನೆಕ್ಸ್ಟ್ 24-25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ 6/9ರಲ್ಲಿ ಒಂದು ಪೋಸ್ಟ್ಪೋನ್ ಡೇಟ್ ಸರ್ಕ್ಯುಲರ್ ಬಂತಲ್ಲ, ಇದು ಬಂತಲ್ಲ ನೋಡಿ, ಇದು ಸಿಗುತ್ತೆ. ನೆಕ್ಸ್ಟ್ ನೀವು ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ 10/9/24 ಆಲ್ರೆಡಿ ಪ್ರಕಟಣೆ ಆಗಿದೆ. ಇದು ಸಿಗೋದೆಲ್ಲಿ? ಇಲ್ಲೇ. ಇದ್ರ ಮೇಲೆ ನೀವು ಹೋದ್ರೆ ಒಂದು ಹ್ಯಾಂಡ್ ಸಿಂಬಲ್ ಬರುತ್ತಲ್ಲ, ಹಾಗೆ ಬಂದ್ರೆ, ಅಂದ್ರೆ ಇವನ್ನ ಹೇಗೆ ಡೌನ್ಲೋಡ್ ಮಾಡಿದ್ರೋ ಹಾಗೆ ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಒಂದು ಡೀಟೈಲ್ ಪೇಜು ಓಪನ್ ಆಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ, ಪೇಜ್ಗಳು ತುಂಬಾ ಇರೋದ್ರಿಂದ ಟೈಮ್ ತಗೊಳುತ್ತೆ. ಡೌನ್ಲೋಡ್ ಆದ್ಮೇಲೆ ನೀವು ಓಪನ್ ಮಾಡಿ ನೋಡ್ಕೊಳ್ಳಿ. ಈ ತರ ಒಂದು ಲಿಸ್ಟ್ ಓಪನ್ ಆಗುತ್ತೆ, guest faculty candidate list 2024-25 ಅಂತ. ಇದಾದ್ಮೇಲೆ ಇಲ್ಲೊಂದು ನೋಟ್ ಕೊಟ್ಟಿದ್ದಾರೆ, this is prepared as per the data uploaded by the candidates. ಎರಡನೇದು, only select field required for preparation of merit list are published for reference. If required, candidates may edit their application using guest faculty ID and OPT, guest faculty ID and OTP. Last date for editing application is 12 September 2024. Edit option will not be available after last date. Next, candidate must note that correct PG percentage and guest faculty experience need to be upload. ಅಂದ್ರೆ PG percentage ಅನ್ನ ಮತ್ತೆ ಎಕ್ಸ್ಪೀರಿಯನ್ಸ್ ನ ಕರೆಕ್ಟ್ ಆಗಿ ಅಪ್ಲೋಡ್ ಮಾಡಬೇಕು. ನೀವು ರೌಂಡ್ ಮಾಡಿ ಅಪ್ಲೋಡ್ ಮಾಡಬಾರ್ದು, ಅಂದ್ರೆ ರೌಂಡ್ ಫಿಗರ್ ಮಾಡ್ತೀವಲ್ಲ ಆ ತರ ಅಪ್ಲೋಡ್ ಮಾಡಬಾರ್ದು. ಏನಿದೆಯೋ ಅಂದ್ರೆ ಪ್ರಿನ್ಸಿಪಾಲ್ ಇಂದ ಏನು ತಗೊಳ್ತೀರೋ ಅಷ್ಟನ್ನು ಮಾತ್ರ ನೀವು ಅಪ್ಲೋಡ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಕ್ಕೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೀಟಾಗಿ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅದನ್ನ. Next, marks for guest faculty experience estimated for all years of experience as per the notification date 30th/8/2024. 3 marks for 240 days of experience in a year and fraction marks of proportional to the experience when experience is less than 240 days. ನೀಟಾಗಿ ನೋಡ್ಕೊಳ್ಳಿ ಇದೆಲ್ಲ. Next, seventh one, guest faculty may join DCE guest faculty 2024-25 Telegram group using the following QR code for update on guest faculty selection. ನೀವು ಬೇಕಾದ್ರೆ ಇದು ಟೆಲಿಗ್ರಾಮ್ ಗ್ರೂಪ್ ಇದೆ, ಇಲ್ಲಿ ನೀವು ಸ್ಕ್ಯಾನ್ ಮಾಡುವುದರ ಮೂಲಕ ನೀವು ಜಾಯಿನ್ ಆದ್ರೆ ಅಲ್ಲೂ ಅಪ್ಡೇಟ್ ಬರ್ತಾ ಇರುತ್ತೆ, ನೋಡ್ಕೋಬಹುದು ಅಂತ ಹೇಳ್ತಾರೆ. ಇಷ್ಟಾದ ಮೇಲೆ ನೀವು ಇಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮ ನೇಮನ್ನ ಸರ್ಚ್ ಮಾಡುವುದರ ಮೂಲಕ ಅಥವಾ ನಿಮ್ಮ guest faculty ID ಇಂದ ಸರ್ಚ್ ಮಾಡುವುದರ ಮೂಲಕ ನಿಮ್ಮ ಒಂದು ಪರ್ಸೆಂಟೇಜ್ ಅನ್ನ ಇಲ್ಲಿ ಕರೆಕ್ಟ್ ಆಗಿ ನೋಡ್ಕೋಬಹುದು. ನೆಕ್ಸ್ಟ್ ನೀವೇನಾದ್ರೂ ಇಲ್ಲಿ ತಪ್ಪಿದೆ ಅಂತ ಹೇಳಿದ್ರೆ ಎಡಿಟ್ ಆಪ್ಷನ್ಸ್ ಹೋಗಿ ಎಡಿಟ್ ಮಾಡ್ಬೋದು. ಅಥವಾ ನೀವು ಬೇಕಾದ್ರೆ ಇಲ್ಲಿ ತಪ್ಪಿದೆ, ನೀವು ಹಾಕಿರೋದಕ್ಕೂ ತಪ್ಪಿದೆ ಅಂತ ಹೇಳಿದ್ರೆ ನೀವು ಬೇಕಾದ್ರೆ ಅಲ್ಲಿ ಕ್ವೈರಿಯನ್ನ ಮಾಡ್ಬೋದು DC ನಲ್ಲಿ. ಆ ದಿಶೆಯಿಂದಾಗಿ ಇದನ್ನ ನೀಟಾಗಿ ನೋಡ್ಕೊಳ್ಳಿ, ಆನಂತರದಲ್ಲಿ ನೀವು ಫೈನಲ್ ಮಾಡ್ಕೊಳ್ಳಿ. ನೀವು ಇಲ್ಲಿ ನೋಡುವಾಗ ಬೇಕಾದ್ರೆ ಕಂಟ್ರೋಲ್ F ಹೊಡೆದ್ರೆ ನಿಮ್ಗೆ ಸರ್ಚ್ ಬಾಕ್ಸ್ ಬರುತ್ತೆ, ನೀವು ಸರ್ಚ್ ಮಾಡ್ಕೋಬಹುದು ನಿಮ್ಮ guest faculty ID ಇಂದ. ಅಥವಾ ಇಲ್ಲಿ ಸರ್ಚ್ ಬಾಕ್ಸ್ ಅಂತ ಇದೆ, ಇಲ್ಲಿ ಸರ್ಚ್ ಬಾಕ್ಸ್ ಅಂತ ಈ ಮೇಲ್ಗಡೆ ಸರ್ಚ್ ಅಂತ ಸಿಗುತ್ತೆ, ಅಲ್ಲಿ ಹೋಗಿ ನೀವು ಸರ್ಚ್ ಮಾಡ್ಕೋಬಹುದು. ಸ್ಕ್ರೋಲ್ ಮಾಡ್ತಾ ಕುಳಿತುಕೋಬೇಡಿ, ತುಂಬಾ ಲೇಟ್ ಆಗುತ್ತೆ. ಪ್ರೀತಿಯ ವೀಕ್ಷಕರೇ, ಎಡಿಟ್ ಆಪ್ಷನ್ಸ್ ಕ್ಲೋಸ್ ಆಗೋಕ್ ಮುನ್ನ ಅಂದ್ರೆ 12 ಸೆಪ್ಟೆಂಬರ್ ಗಿಂತ ಮುನ್ನ ನೀವು ಇದನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟ್ ಆಗಿದ್ರೆ ಸುಮ್ನೆ ಆಗ್ಬೋದು, ಕರೆಕ್ಟ್ ಆಗಿಲ್ಲ ಅಂದ್ರೆ ಎಡಿಟ್ ಮಾಡ್ಬೋದು. ನೀವು ಹಾಕಿ ಮತ್ತೆ ಏನು DCE ಕೊಟ್ಟಿದ್ದಾರೆ ಅದು ಕೂಡ ತೊಂದರೆ ಆಗಿದೆ ಅಂತ ಹೇಳಿದ್ರೆ ನೀವು DCE ಗೆ ಒಂದು ಅಪ್ರೋಚ್ ಮಾಡ್ಬೋದು. ಇದೆಲ್ಲವನ್ನ ನೀವು ಬಿಫೋರ್ ಕೌನ್ಸಿಲಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡೋ ಮೂಲಕ ನೀವು ಸಪೋರ್ಟ್ ಮಾಡ್ತಾ ಇರಿ, ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋನ ಮಿಸ್ ಮಾಡ್ಕೊಳ್ದೇನೆ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯಮಾಡಿ ಶೇರ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.